ಆಕಳುಗಳ ಪ್ರದರ್ಶನ ಇದೀಗ ಆಯ್ಕೆ ಮಾಡ್ತಿದ್ದಾರೆ. ನೋಡೋಣ ಯಾವ ಯಾವ ಆಕಳುಗಳಿಗೆ ಕೊಡ್ತಾರೆ ಅಂತ. ಆ ನರ್ಸು ಹಳ್ಳೂರೆ ಸಕಿನ್ ಹಾರುಗೆರೆಯವರ ಜಾತಿವಂತ ಹಲುವಲ್ಲಿನ ಆಕಳಕರು ನೀವು ನೋಡ್ತಿರ್ತಕ್ಕಂಥದ್ದು. ಆ ಇದು ಅಣ್ಣ ಯಾವೂರು? ಯಾವೂರು? ಯಾವೂರು?
मराठी मराठी मराठी.
कुठला गाव?
तासगाव.
तासगाव. नाव?
वैभव शिवाजी क्षीरसागर. वैभव शिवाजी क्षीरसागर.
मोबाईल नंबर सांगा.
सत्त्याण्णव पासष्ट दोनशे शहात्तर तीनशे.
हम्म हा.
आणि
आणि कुठल्या बैलाचा पैदास आहे?
उमराणे सोन्या.
उमराणी सोन्याची पैदास.
हा.
किती महिन्याचा आहे?
चौदा महिन्याचा.
ಇದು ಅಡ ಅಡಹಳ್ಳಿಯ ಜಾತಿವಂತ ಆ, ಹಾಲಲ್ಲಿ ಹೋರಿ. ಯಾವ ಊರು?
पंढरपूर.
ಪಂढरपूर.
हा, अभिजित पांडुरंग जानकर.
नाव? कुठल्या बैलाचा पैदास आहे?
ही तेलसंगच्या राजू सावकारच्या बैलाची पैदास आहे.
अं, नाव?
ही राधा.
राधा. तुमचा मोबाईल नंबर सांगा.
चौऱ्याहत्तर अठ्ठ्याण्णव त्र्याऐंशी पस्तीस पन्नास.
हां. हां, किती महिन्याचा आहे कालवाड?
ही सतरा अठरा महिन्याची.
सतरा अठरा महिन्याचा. अं, कुठं प्रदर्शनमध्ये नंबर केला काय?
हा
नंबर कुठं प्रदर्शनमध्ये?
हो, गणेशवाडीमध्ये दुसरा. हा, ग- दुसरा दोन दुसरा.
गणेशवाडीमध्ये दोन नंबर केला. ಯಾವ ಊರು?
ಅಡಹಳ್ಳಿ ರೀ, ಹತ್ತನೇ ತಾಲೂಕು, ಬೆಳಗಾವಿ ಜಿಲ್ಲಾ ರೀ.
ಅಡಹಳ್ಳಿ. ಹಾಂ, ಏನು ಹೆಸರು?
ಬಾಪುಗೌಡ ಸಂಗಮಗೌಡ ಪಾಟೀಲ್ ರೀ.
ಬಾಪುಗೌಡ ಸಂಗನಗೌಡ ಪಾಟೀಲ್. ಹಾಂ, ಎಷ್ಟು ತಿಂಗಳದಿದೆ ಹೋರಿ?
ಇದು ಇಪ್ಪತ್ತೊಂದು ತಿಂಗಳು ಅದ ರೀ.
ಆಕಳು ನೋಡ್ತಿರ್ತಕ್ಕಂಥ ಈ ಆಕಳು ಇಪ್ಪತ್ತೊಂದು ತಿಂಗಳದ ಆಕಳದು ಅಡಹಳ್ಳಿ ಇದು. ಈಗ ಘಟಪ್ರಭಾ ಪ್ರದರ್ಶನಕ್ಕೆ ಬಂದಿದೆ. ಈಗ ಒಳ್ಳೆ ಒಳ್ಳೆ ಕರುಗಳನ್ನ ಮಾತ್ರ ತೋರಿಸ್ತಾ ಇದ್ದೀನಿ. ಆ, ಇದು ಅಳಗವಾಡಿಯಲ್ಲಿ ಚಾಂಪಿಯನ್ ಆದಂತ ಆಕಳು. ಯಾವ ಊರು?
ತೇರದಾಳ.
ಏನ್ ಹೆಸರು?
ನಿಂಗಪ್ಪ ಮಲಾಬದಿ.
ಈ ಮ್ಯಾಕ್. ಹಾ, ತುಂಬಾ ಉಮ್ತಾನ ಮಾಡ್ತಾ ಇವೆ ಆಕಳು. ಫೋನ್ ಕೊಡ್ಲಾ? ಫೋನ್ ನಿನ್ನ ಹತ್ರ ನೀ ಇಟ್ಕೊಂಡು ವಿಡಿಯೋ ಮಾಡಕ್ ಹುಡುಕಾಡದ ನಾವಾಗ ಮಾಡ್ರ ನಿಲ್ಲದ್ನ ಬನ್ನಿ ಮುಂದೆ. ಭಾಳ ಕಟ್ ಉಡಾಳೈತಿ ಮರ ಆಕಳ. ನಾಲ್ಕು ಸಲ ಮಾಡ್ತು ನೋಡಿ ಹಿಂಗ ಅವನು. ಹಾ, ಆಕಳು ಕಸ್ಕೊಂಡ್ ಬಂದಿತ್ತ ಅಲ್ಲಿ.
ಒಂದ್ ಆಕಳು ನಿಗ್ವಾತ್ರಿ, ಎಷ್ಟ್ ಮಾತಾಡ್ತೀರಿ? ಅನುಪನ ಬನ್ನಟ್ಟಿ ಸಕಿನ್ ಚಿಕ್ಕೋಡಿ ಅವರ ಬಸನಾಗಡ್ಡೆ ತಾಲೂಕಾ ಚಿಕ್ಕೋಡಿ ಜಿಲ್ಲಾ ಬೆಳಗಾವಿ ಅವರ ಜಾತಿವಂತ ಕೋಸಾ ಕಿಲ್ಲರ್ ಆಕಳ ಮನಕು. ನೋಡ್ತಿರ್ಬೋದು ಎಷ್ಟು ಅಗ್ರೆಸಿವ್ ಇದೆ, ಆ ತುಂಬಾನೇ ಸಿಟ್ಟಿದೆ. ಒಂದು ನಾಲ್ಕರಿಂದ ಐದು ಸರ್ತಿ ಈ ಹೋರಿ ಈ ಪ್ರದರ್ಶನದ ಎಷ್ಟು ಇಲ್ಲೇ ಕಸ್ಕೊಂಡಿರೋದು ಆಕಳು, ಅಷ್ಟು ಉಡಾಳಿದೆ, ತುಂಬಾನೇ ಕರೆಂಟ್ ಇದೆ. ಆ ಇದು ಒಳ್ಳೆ ರೀತಿಯ ಜಾತಿವಂತ ಆಕಳ ಕರು. ನೋಡ್ತಿರ್ಬೋದು ಯಾವ ರೀತಿ ಇದೆ ಅನ್ನೋದನ್ನ. ಯಾವೂರು? ಉಮ್ರಾನಿ. ಯಾವ ಎತ್ತಿಂದು? ತೆಲಸಂಗ್ ಸೋನ್ಯಾ. ಆ ಪ್ರಕಾಶ್ ಮೋರೆ ತೆಲಸಂಗ್ ಸೋನ್ಯಾ ಅವರೇ ಎತ್ತಿನ ಆಕಳ ಕರು ನೋಡಿ ಇದು ಉಮ್ರಾನಿ ಇದು ನೋಡ್ತಿರ್ಬೋದು. ಅಪ್ಪಿ ಅವರ ಯತ್ನಾಳ್. ಯಾವ ಎತ್ತಿಂದ್ರಿ?
ಇದು ಇವ್ರ ಸತೀಶ್ ಅಣ್ಣ.
ಹಿವರ್ಗಾಂವ್ ಸತೀಶ್ ಅಣ್ಣ ಐತಿ. ಎಷ್ಟು ತಿಂಗಳ ಐತ್ರಿ?
ಹದಿನಾರು ತಿಂಗಳು.
ಹದಿನಾರು ತಿಂಗಳು. ನೀವು ತಂದದ್ದಾ ಅಥವಾ ಮನ್ಯದ ಐತ್ರಿ?
ಏ ಮನೆ ಐತಿ.
ನೋಡಿ ಹಿವರ್ಗಾಂವ್ ಸತೀಶಣ್ಣ ಅವರ ಸೋನ್ಯಾ ತಿಕ್ಕೊಂಡಿ ವಂಶಾವಳಿಯ ಆ ಎತ್ತಿಂದ ಇದು.
ಏನಿಲ್ಲ ರೀ, ಕೊಡೋದು ಏನಿಲ್ಲ, ಬರ್ತಾ ಏನು ಕೇಳೋಣ.
ಸೇಮ್ ಸರ್ಪಂಚ್ ಅವ್ರಿಗೆ ಬಿ ಹೆಂಗೈತ್ರಿ ಅದ್ ನೋಡದನ್ ಅವ್ರ ಅದ್ ಸುಳಿ ಐತಿ ಅಂದಾರ ಅವ್ರ, ಅದ್ರ ಸಂಬಂಧ.
ಅಣ್ಣ ಜರಾ ಸಡಗು ಸಮಾಧಾನ ಇಲ್ಲ ಇದ್ರ ಏನ್ ಕಿರಿಕಿರಿ ಇಲ್ಲ ಒಟ್ಟ. ಹಿಂಗ್ ತಿರ್ಬಿಡ್ಲ ಈ ಕಡೆ ಮತ್ತೆ. ಹಾ, ಮಲ್ಲಪ್ಪ ಗುಂದಾಳ್ ಸಕಿನ್ ನಾಗನೂರ್ ಅವರ ಆಕಳು ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಇರ್ಲಿ ಇಲ್ರಿ, ಭಾಳ ಭಾಳ ಕಾಣ್ತೈತಿ. ಹಲ್ಲುಗಳ ಪರೀಕ್ಷೆ ಮಾಡ್ತಿದ್ದಾರೆ, ನೋಡ್ತಿರ್ಬೋದು ಯಾವ ರೀತಿಯಾಗಿ.
ಶೀತಲ್ನ ನಮಸ್ಕಾರ ಏನ್ ಮಾಡ್ಬೇಡ್ರಿ.
ಏ ಆಮೇಲೆ ಹಾಲ ಏ ಹಾಲಗಾಯಿ ಹಾಕಲ್ಲ ಅಲ್ಲಿ ಹಾಲಗೈತ ನಾ ಹಾಕ್ತಂತ
ನೋಡ್ತಿರ್ಬೋದು ಈಗ ಘಟಪ್ರಭಾದಲ್ಲಿ ಎಷ್ಟು ಕೇವಲ ಬರೀ ಹಾಲಲ್ಲಿ ಆಕಳುಗಳಲ್ಲಿ ಯಾವ ರೀತಿ ದನ ಕೂಡಿದೆ ಅಂತ. ಆ ಒಳ್ಳೆ ರೀತಿ ಆಯ್ಕೆ ಮಾಡ್ತಾರೆ ಅನ್ನೋದಕ್ಕೆ ಇಷ್ಟೊಂದು ದನ ಕೂಡಿರೋದು. ತುಂಬಾನೇ ದನಗಳು ಬಂದಿವೆ ಇಲ್ಲಿ. ಅದರಲ್ಲಿ
ನೀ ಹೊರಗಡೆ ನೀನು ಇಲ್ಲ ಹಾಕಂತ ಹಾಕ ಹೇಳಿದ್ನಿಂದ ಅಲ್ಲಿ ನಿಲ್ಲೋಗಲ್ಲ ಮತ್ತೆ ಆ ಹುಡುಗ ಇರೋದ್ ಬಿಡ್ತಾಂತ ಹಿಂಗ
ಅಪ್ಪ ನಮಗ್ ಬೇಡ್ರಿಪ್ಪ, ಅಡ್ಚಣೆ ಆಯ್ತು ಅಪ್ಪ, ಬೇಡ ಬೇಡ ಬೇಡ.
ನೀವು ಸ್ವಲ್ಪ ಇನ್ನು ಸೈಡ್ಗೆ ನಿಲ್ರಿ.
ಈಗ ಚುಲು ಚುಲು ಆಕಳು ಮನಕ್ಕಿರ್ತಕ್ಕಂಥ ಆಕಳು ಮನಗಳನ್ನ ಆ ಕಡೆ ಒಂದ್ ಕಡೆ ಮಾಡ್ತಾ ಇದ್ದಾರೆ. ಆ ನೋಡೋಣ ಯಾವ ರೀತಿ ಮಾಡ್ತಾರೆ ಅಂತ.
ಅವನು ಉತ್ತರದ ಅನುಪನ ಐತಿ ನೋಡ್ ಮರಯ್ಯ, ಇವೆಲ್ಲ ಗಪ್ರಿ ನಿಂತಾವ. ಇದೊಂದು ವಜ್ಜೆ ಮಾಡ್ರಿ ಮರಯ್ಯ ಮತ್ತೆ. ಏ ಮರಯ್ಯ ಭಾಳ ಕಟ್ಟದಾಯ್ತು ವಿಡಿಯೋ ಬತ್ತಿಲ್ಲ ಅದು. ನಿಮ್ಗೇನ ಐತೆ, ನಿಂಗೆ ಬೇಡಾರ ಬಿಡ್, ನಾ ಹಾಕ್ತಾನ. ಹಾಕು ಉಡಾವೈತೆ ಅವೇನು ಕಡ ಬಿಡ. ಹಿಂಗ್ಯಾಕೆ ಬಂದಿಲ್ಲ ಇವರು?